ಮಧ್ಯರಾತ್ರಿ ಆದರೂ ಮಳೆ ಬರುತ್ತಿದೆ. ಮಳೆ ಬರುತ್ತಿದ್ದರೂ ನಮ್ಮೂರಿನ ಯುವಕರು ಕೆಲಸ ಮಾಡಿ ಫುಲ್ಲು ಡೆಕೋರೇಷನ್, ಹೂವಿನಲ್ಲಿ ಡೆಕೋರೇಷನು. ಶ್ರೀ ಮುತ್ತರಾಯ ಸ್ವಾಮಿ ಸನ್ನಿಧಿ.
ಬಾಯ್ ಬಾಯ್.
ಈ ತಿಮ್ಮರಾಜು ಪ್ಯಾಂಟಿಕ ಬಂದ್ಬಿಟ್ಟೈತೆ ನಮ್ಮ ತಿಮ್ಮರಾಜು. ಇವನ್ ನೋಡ್ರಿ, ಇವನ್ ನನ್ನ ತಮ್ಮ ಮನೆ ಕಣ. I don't like it brother, I don't like it.
ಅಲ್ಲಿ ಅದೆಲ್ಲ ತಗೊಂಬೇಡ ಕಣೋ, ನಮ್ಮವೆಲ್ಲ
ಅಲ್ಲಿ ಒಂದ್ ಮಳೆ ಐತೆ.
ಮಳೆ ಪುಸ್ಪಟೆ ಎತ್ತೋದ್ನಲ್ಲ ಅಲ್ಲ ಕಟ್ಟಂಗ್ ಮಾಡ್ಲಾ.
ಏನ ಸೆಂಟರ್ ಪಾಯಿಂಟ್ ತಲೆಗೆಡ್ಸ್ಬಿಡ. ಓಯ್ ಜಿಂಗಿ, ಹೋಯ್ ಹಿಂಗೆ ಹೊಡೆ ಹೊಡೆ ಹೊಡೆ. ಮಳೆ ಆಗೊಂದು ಮಳೆ ಆಗೊಂದು ಒಂದು. ನೋಡಿ ಫ್ರೆಂಡ್ಸ್, ನಮ್ಮೂರಿನ ಯುವಕರು ಹೆಂಗ್ ಮಾಡ್ತಿದ್ದಾರೆ ಅಂತ ಹೇಳ್ಬೇಕು ನಿಮ್ ಬಾಯ್ ಬಿಟ್ಟು.
ಮುತ್ತುರಾಯ ಓ ಸುಮ್ಕುಗಳತ್ತ. ಮುತ್ತುರಾಯ ಸ್ವಾಮಿ ಸನ್ನಿಧಿ, ಸುಕ್ಷೇತ್ರ ಮುದ್ದರಾಮಯ್ಯನಪಾಳ್ಯ, ಹಿರೇಕೊಡ್ಕಲ್ ಮಜರೆ ಮುದ್ದರಾಮಯ್ಯನಪಾಳ್ಯದ ಸನ್ನಿಧಿಯಲ್ಲಿ
ಹಿಂಗೆ ಮುದ್ರಾಮ ಬಳೆ ಮುದ್ರಾಮ ಬಳೆ ಅನ್ನು.
ಯುವಕರೆಲ್ಲರೂ ಮಳೆ ಬತ್ತಿದ್ದರು. ಮಧ್ಯರಾತ್ರಿ ಆದರೂ ಡೆಕೋರೇಷನ್ ಮಾಡುತ್ತಿರುವ ಯುವಕರು. ಮುನಿಸ್ವಾಮಿಯವರು ಏನೋ ಹೇಳುತ್ತಿದ್ದಾರೆ. ಹೈಲೈಟ್ ಮಾಡೋಣ, ಹೈಲೈಟ್.
ಜಿಂಗಿ ಉಡ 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 ಉಡ.
ಏ ಬಾರ ಇಲ್ಲಿ, ಹೆಂಗ್ ಕಟ್ಟ ತೋರ್ಸು.
ಅಗಳ ಒಂದು ಇದಕ್ಕೆ
ಇದು ಮಾಡ್ಕೊಂಡಿದೀನಿ ಈಗ ಸಂಜೆಗೆ ಐತೆ, ಹಿಂಗೆ ಕಟ್ಕೊಂಡ್ಬೇಕಿಷ್ಟಕ್ಕೆ.
ಏನಿಲ್ಲ, ನಂದು ಅವ್ರದ್ದೇನೋ ಅದೊಂದು ತಮೋಗಿಲ್ಲ ಬಿಡಕ್ಕೆ ಹಂಗೆ.
ಯಾವ್ದನ್ನ ಯಾವ್ದನ್ನ ಏನ ಸಾಕಲ್ಲ ಇವಾಗ.
ಯಾವನ ಶಿಷ್ಯ?
ಏ ಬಾಗುರು ಹೋಗು ಬೇಗ ಹೇಳ್ತೀನಿ ಸಾಕು ಮಸ್ತದು.
ಬಾ ಬಾ.
ಜಿಂಗಿ ಜಿಂಗಿ ಜಿಂಗಿ.
ಏ ತಗೊಳಲಿ ಅಪ್ಪಿ, ತಗೊಳ,
ಅಲ್ಲ ವಿಡಿಯೋ ಮಾಡ್ಕೊಂಡು ಖಂಡಿತ ಐತೆ.
ನಾನೇ ಮಾಡಿದೀನಿ ನಾನೇ ಮಾಡಿದೀನಿ ಅಂತ.
ಹಿಡ್ಕೊಳ್ಳೋ ಹಿಡ್ಕೊಳ್ಳೋ ಹಿಡ್ಕೊಳ್ಳ ಹಿಡ್ಕೊಳ್ಳ ಇಲ್ಲಿ.
ಜಿಂಗಿ ಏನಂತೀಯ?
ಏನ್ ತೊಳೆದಿಲ್ಲ ಇವ್ನು, ಯಾವ ಇವನು ತೊಳೆದಿಲ್ವಂತೆ. ಮಳೆ ಬರ್ತಾ ಇಲ್ವ ಅಲ್ಲಿ? ಏಯ್
ಏ ಅವ್ನ್ ಕೆತ್ತಕ್ ಬರಲ್ಲ, ಯಾರು ಎತ್ಕೊಡ್ರಲ್ಲ. ಅಲ್ಲ ಪ್ರಾಣ ತಿಂತಾ ಇದ್ದ, ಇಲ್ಲಿ ಇನ್ನೂ ತೆಗ್ದೇ ಇಲ್ಲ.
ಶ್ರೀ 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 ಓ ಸೂಪರ್ ಮಮ್ಮಯ್ಯ, ಎಲ್ಲೇಸಿ ನೀರು ಬರ್ತಾವಲ್ಲ ಇಲ್ಲಿ.
ಅಲಾಸಿ ನೆಲ್ಲಿ ಇದೆ.
ಓ ಓ ಗಂಟೆ ಬೇರೆ ಕಟ್ಟಿಬಿಟ್ಟಿದ್ದೀರಾ.
ಗಂಟೆ ಸ್ವಾಮಿ ಅಣ್ಣಂದೇ ಗಂಟೆ. ಹಾ, ಇಳೆ ಬಿಡೋದು ಹಂಗೆ ಕಟ್ ಮಾಡಿ.
ನಿಮ್ಮ ಹುಡುಗಿ ಕೊಡುವೆ ಮುತ್ತರಾಯ ಸ್ವಾಮಿಗೆ ಪ್ರಪೋಸ್ ಮಾಡೋಣ, ನಮಗೆ ಎಲ್ಲನ ಕೊಡಿಸ್ತಾರಿ. ಅಪ್ಪ ನನ್ಗೊಂದು ಹುಡುಗಿ ನೋಡು, ಬೇಗ ಒಂದ್ ಮದ್ವೆ ಮಾಡು.
ಜಿಂಗಿ ಎತ್ತ, ಜಿಂಗಿ ಎತ್ತ, ಜಿಂಗಿ ಎತ್ತ. ತೆಗಿಯಲ್ಲ.
ಅದು ಮುಚ್ಚುಗ್ ಮಾಡಿ ಹಾಕ್ಯಾರಲ್ವ ಯಾರ?
ಇಲ್ಲೆಲ್ಲ ಹೋಮ ಸುಡ್ತೀರಲ್ವ ಬೆಳಗ್ಗೆಗೆ? ಮಳೆ ಜೋರಾಯ್ತಲ್ಲೋ ಮಳೆ.
ಯಾರತ್ ಮಕ್ಕಳಪ್ಪ ನೀವೆಲ್ಲ?
ಹಾ.